Hi friends, welcome back to my channel Appu and Manju Kannada Vlogsಗೆ ಸ್ವಾಗತ. ತೋಟಕ್ಕೆ ಹೋಗಿದ್ವಿ ನಾವು. ಅಲ್ಲಿ ಮಾವಿನ ಗಿಡ ನೋಡಿ, ಮಾವಿನ ಹಣ್ಣು ಇದ್ದಿದ್ದನ್ನು ನೋಡಿ ತುಂಬಾ ಖುಷಿಯಾಯಿತು. ಕೆಲವು ಮಾವು ಮಾವಿನ ಹಣ್ಣುಗಳನ್ನ ಕಲೆಕ್ಟ್ ಮಾಡ್ಕೊಬಂದು ಹಣ್ಣಿಗೆ ಮಾಡೋದಕ್ಕೆ ಬಿಟ್ಟಿದ್ವಿ. ಹಣ್ಣಾದಮೇಲೆ ಅದನ್ನು ನೋಡಿ ಏನಾದರೂ ವೆರೈಟೀಸ್ ಮಾಡೋಣ ಅಂತೇಳಿ ಯೋಚನೆ ಬಂತು. ಆಗ ಬಂದಿದ್ದೇ ಯೋಚನೆ ಒಂದು ಕೇಕ್, ಮ್ಯಾಂಗೋ ಕೇಕ್ ಮಾಡೋಣ ಅಂತೇಳಿ. ನಮ್ಮನೇಲಿರೋ ಪುಟ್ಟ ಕಂದಂಗೆ ಕೇಕ್ ಅಂದರೆ ತುಂಬಾ ಇಷ್ಟ. ಆದರೆ ಮೈದಾ, ಸೋಡಾ ಇವೆಲ್ಲ ಬಳಸೋದ್ರಿಂದ ಹೊರಗಡೆ ತಂದಂಥ ಕೇಕ್ ಕೊಡೋದಿಲ್ಲ. ಅದಕ್ಕೆ ನಾನು ಅವನಿಗೋಸ್ಕರ ಮ್ಯಾಂಗೋ ಕೇಕ್ ಮಾಡೋಣ ಹೋಮ್ ಮೇಡ್ ಅಂತೇಳಿ ಇಷ್ಟಪಟ್ಟೆ. ಸೊ ಬನ್ನಿ, ಏನೇನು ಇಂಗ್ರೀಡಿಯೆಂಟ್ಸ್ನ ತೊಗೊಂಡು ಮ್ಯಾಂಗೋ ಕೇಕ್ ಮಾಡಿದ್ದೀನಿ ಮತ್ತು ಹೇಗಿದೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ನಾನು ತೊಗೊಂಡಿದ್ದೀನಿ ಇಲ್ಲಿ ಒಂದು ಕಪ್ ರವೆ, ಉಪ್ಪಿಟ್ಟು ಮಾಡುವಂತಹ ರವೆಯನ್ನು ತೊಗೊಂಡಿದ್ದೀನಿ ಒಂದು ಕಪ್. ಅದನ್ನು ಮಿಕ್ಸಿ ಜಾರ್ಗೆ ಶಿಫ್ಟ್ ಮಾಡ್ಕೊಳ್ತಾಯಿದ್ದೀನಿ. ಅದಕ್ಕೆ ಕಾಲು ಬೌಲ್ ಸಕ್ಕರೆ, ಸ್ವಲ್ಪ ಅರ್ಧ ಬೌಲ್ ಸಕ್ಕರೆ ತೊಗೋಬೇಕು. ಬಟ್ ಮ್ಯಾಂಗೋ ಮಾವಿನ ಹಣ್ಣು ತುಂಬಾ ರುಚಿಯಾಗಿರೋದ್ರಿಂದ ಕಾಲು ಭಾಗ ಮಾತ್ರ ಸಕ್ಕರೆ ತೊಗೊಳ್ತಾ ಇದ್ದೀನಿ. ಅಷ್ಟು ಸಿಹಿ ಸಾಕಾಗುತ್ತೆ ಅಂದ್ಕೊಂಡಿದ್ದೀನಿ. ಮತ್ತು ಮೂ ಎರಡರಿಂದ ಮೂರು ಏಲಕ್ಕಿಯನ್ನು ತೊಗೊಂಡಿದ್ದೀನಿ. ಎಲ್ಲವನ್ನು ಮಿಕ್ಸಿ ಜಾರ್ಗೆ ಶಿಫ್ಟ್ ಮಾಡಿಕೊಂಡು ಸ್ವಲ್ಪ ಗ್ರೈಂಡ್ ಮಾಡ್ಕೊಳ್ತಾಯಿದ್ದೀನಿ. ಗ್ರೈಂಡ್ ಮಾಡ್ಕೊತ ಮಾಡಿಕೊಂಡಂತಹ ಹಿಟ್ಟನ್ನು ಜರಡಿ ಮಾಡಿಕೊಂಡು ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ಜರಡಿ ಮಾಡ್ಕೊಳ್ಳೋದ್ರಿಂದ ಕೇಕ್ ಕಟ್ ಮಾಡುವಾಗ ದಪ್ಪ ದಪ್ಪ ಸಿಗೋದಾಗಲಿ ಅಥವಾ ಕಟ್ ಮಾಡಲು ತೊಂದರೆ ಆಗೋದಿಲ್ಲ. ಮನೆಯಲ್ಲಿ ಈ ರೀತಿ ಮಾವಿನ ಹಣ್ಣು ಇರೋದ್ರಿಂದ ನಾನು ಈ ರೀತಿ ಮಾವಿನ ಹಣ್ಣನ್ನ ಬಳಸ್ಕೊಂಡಿದ್ದೀನಿ. ನೀವು ಯಾವುದೇ ರೀತಿಯಾದ ಮಾವಿನ ಹಣ್ಣನ್ನು ಅನ್ನು ಬಳಸ್ಕೊಬಹುದು. ಅದಂತೂ ಇನ್ನೂ ಬೇರೆ ಬೇರೆ ಟೇಸ್ಟ್ ಕೊಡುತ್ತೆ. ಮಲ್ಲಿಕ, ಬಾದಾಮ್ ಮತ್ತು ಇನ್ನೂ ಬೇಕಾದಷ್ಟು ವೆರೈಟೀಸ್ ಇದೆ ಮಾವಿನ ಹಣ್ಣಿನಲ್ಲಿ, ಅದನ್ನೆಲ್ಲ ತೊಗೊಬಹುದು. ಮಾವಿನ ಹಣ್ಣನ್ನು ತೊಗೊಂಡು ಚೆನ್ನಾಗಿ ತೊಳ್ಕೊಂಡು ಅದನ್ನು ಕಟ್ ಮಾಡಿ ಸ್ಲೈಸ್ನ ತೊಗೊಂಡು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಮ್ಯಾಂಗೋ ಪ್ಯೂರಿ ತಯಾರು ಮಾಡ್ಕೋಬೇಕು. ಮಾವಿನ ಹಣ್ಣು ಹಣ್ಣಾಗಿರೋದ್ರಿಂದ ತುಂಬಾ ಸಿಹಿಯಾಗಿರುತ್ತೆ, ಸಕ್ಕರೆ ಜಾಸ್ತಿ ಬಳಸೋ ಹಾಗಿಲ್ಲ. ಈಗ ರೆಡಿಯಾದಂತಹ ಮ್ಯಾಂಗೋ ಪ್ಯೂರಿಗೆ ಮುಕ್ಕಾಲು ಕಪ್ನಷ್ಟು ಹಾಲು ಕೆನೆ ಭರಿತವಾದ ಸೇರಿಸಿ ತಗೊಳ್ತಾ ಇದ್ದೀನಿ. ಕೆನೆ ಕೂಡ ಸೇರಿಸಿ ಆ ಹಾಲನ್ನು ತಗೊಂಡು ಅದನ್ನು ಗ್ರೈಂಡ್ ಮಾಡೋದಕ್ಕೆ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಮಾವಿನ ಹಣ್ಣಿನ ಜೊತೆ ಇದನ್ನು ಕೂಡ ಗ್ರೈಂಡ್ ಮಾಡ್ಕೊಳ್ತೀನಿ ಚೆನ್ನಾಗಿ. ಈಗ ಪ್ಯೂರಿ ಒಂದು ಹದಕ್ಕೆ ಬಂತು. ಇದನ್ನು ಒಂದು ಬೌಲ್ಗೆ ಶಿಫ್ಟ್ ಮಾಡಿಕೊಂಡು ಈಗ ಗ್ರೈಂಡ್ ಮಾಡಿಕೊಂಡಿರುವಂತಹ ಮ್ಯಾಂಗೋ ಪ್ಯೂರಿಯನ್ನು ಗ್ರೈಂಡ್ ಮಾಡಿ ಇಟ್ಕೊಂಡಿರುವಂತಹ ರವೆಯ ಮಿಕ್ಸಿಗೆ ಸೇರಿಸ್ಕೊಂಡು ಚೆನ್ನಾಗಿ ಬೀಟ್ ಮಾಡಿಕೊಂಡು ಬ್ಯಾಟರನ್ನು ರೆಡಿ ಮಾಡ್ಕೊಳ್ಳೋಣ. ನಿಮಗೆ ಇನ್ನಷ್ಟು ಕಲರ್ ಬೇಕಂದರೆ ಕೇಸರಿ ದಳಗಳನ್ನ ಕೂಡ ಬೇಕಾದರೆ ಸೇರಿಸ್ಕೊಬಹುದು. ಹಣ್ಣು ಹುಳಿ ಇರಬಾರ್ದು ಅಷ್ಟೇ, ಸ್ವೀಟಾಗಿರೋ ಇದ್ದರೆ ರುಚಿ ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ಎರಡು ಮಾವಿನ ಹಣ್ಣನ್ನು ತೊಗೊಂಡಿದ್ದೀನಿ, ಅದನ್ನು ಗ್ರೈಂಡ್ ಮಾಡಿ ಇವಾಗ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ.
ನಾವಿವಾಗ ಕೇಕನ್ನು ರವೆನಲ್ಲಿ ಮಾಡ್ತಾ ಇರೋದ್ರಿಂದ ಇನ್ನೂ ಸ್ವಲ್ಪ ಒಂದು ಕಾಲು ಕಪ್ಪು ಹಾಲನ್ನು ಬೇಕಾದರೂ ತೊಗೊಬೋದು. ಏಕೆಂದರೆ ಹಾಲು ರವೆ ಅದು ಫುಲ್ ಹೊಂದ್ಕೊಳ್ಳುತ್ತೆ. ಅದು ಹಂಗಾಗಿ ಇನ್ನು ಸ್ವಲ್ಪ ಹಾಲು ಸೇರಿಸ್ಕೊಂಡು ಮಿಕ್ಸಿ ಜಾರನ್ನು ತೊಳೆದು ಅದನ್ನು ಕೂಡ ಸೇರಿಸ್ಕೊಬೋದು. ಸ್ವಲ್ಪ ಬೆಣ್ಣೆಯನ್ನು ತೊಗೊಂಡು ಬೆಣ್ಣೆ ಕರಗಿಸ್ಕೊಳ್ತಾ ಇದ್ದೀನಿ. ಆ ಬೆಣ್ಣೆ ಕರಗಿಸ್ಕೊ ಕರಗಿಸ್ಕೊಂಡು ಅದನ್ನು ಮೂರು ಟೇಬಲ್ ಸ್ಪೂನಷ್ಟು ಬೆಣ್ಣೆಯನ್ನು ಸೇರಿಸ್ಕೊಬೇಕು. ಅಥವಾ ತುಪ್ಪ ಎಣ್ಣೆ ಕೂಡ ಬಳಸ್ಕೋಬೋದು. ನಿಮ್ಗೆ ಯಾವ್ದು ಅನುಕೂಲ ಅದನ್ನು ಮಾಡ್ಕೊಬೋದು. ಒಂದು ಇಪ್ಪತ್ತು ನಿಮಿಷ ಅಥವಾ ಅರ್ಧ ಗಂಟೆ ಕಾಲ ರೆಸ್ಟ್ ಮಾಡೋದಕ್ಕೆ ಬಿಡಬೇಕು. ಯಾಕೆಂದರೆ ರವೆಯಲ್ಲಿ ಮಾಡ್ತಾ ಇರೋದ್ರಿಂದ ಅದು ಫುಲ್ ಆ ತೇವಾಂಶವನ್ನು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ನೀಟಾಗಿ ಹೊಂದ್ಕೊಂಡು ಸಾಫ್ಟಾಗಿ ಬರುತ್ತೆ ಕೇಕು. ಈಗ ಸ್ವಲ್ಪ ಹೊತ್ತು ಬಿಟ್ಟ ಮೇಲೆ ಅರ್ಧ ಟೇಬಲ್ ಸ್ಪೂನ್ ಬೇಕಿಂಗ್ ಪೌಡರನ್ನು ಸೇರಿಸ್ತಾ ಇದ್ದೀನಿ ಅಷ್ಟೇ. ಬೇಕಿಂಗ್ ಸೋಡಾ ಕೂಡ ಹಾಕಿಲ್ಲ ಇದರಲ್ಲಿ. ಹೆಲ್ತಿಯಾಗಿ ಮಾಡಿರೋದ್ರಿಂದ ತುಂಬಾ ಹೆಲ್ತಿಯಾಗಿ ಮತ್ತು ಟೇಸ್ಟಾಗಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಒಂದು ಹದಕ್ಕೆ ಬಂದಿರುತ್ತಲ್ವ, ಚೆನ್ನಾಗಿ ಮಿಕ್ಸ್ ಮಾಡಿರುವಂಥ ಬ್ಯಾಟರನ್ನು ಈಗ ಮೋಲ್ಡ್ಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ಕ್ವೇರ್ ಅಥವಾ ರೌಂಡ್ ಮೋಲ್ಡನ್ನು ತೊಗೋಬಹುದು. ಮೋಲ್ಡಿಗೆ ತುಪ್ಪವನ್ನು ಹಚ್ಚಿಟ್ಕೊಂಡು ಇಟ್ಕೊಂಡು ಅದರಲ್ಲಿ ಬಟರ್ ಪೇಪರ್ನ ಹಾಕ್ಕೊಳ್ತಾ ಇದ್ದೀನಿ. ಬೆಣ್ಣೆ ಇಟ್ಕೊಂಡಿದ್ದಂಥ ಬಟರ್ ಪೇಪರ್ನ ಯೂಸ್ ಮಾಡ್ತಾಯಿದ್ದೀನಿ ನಾನು. ಬಟರ್ ಪೇಪರ್ ಇರಲಿಲ್ಲ ಅದರಿಂದ. ಈಗ ಅದನ್ನು ಚೆನ್ನಾಗಿ ಪಾತ್ರೆ ಒಳಗಡೆ ಕೂರೋದಕ್ಕೆ ಬಿಡಬೇಕು, ಹೋಲ್ ಬರ್ದಂಗೆ. ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಪಿಸ್ತಾ ಇಷ್ಟನ್ನು ತೆಗೆದುಕೊಂಡಿದ್ದೀನಿ ನಾನು. ಮತ್ತು ಟುಟಿ ಫ್ರೂಟಿಯನ್ನು ಬಳಸಬೇಕಾಗಿತ್ತು, ಮಧ್ಯದೆಲ್ಲ ಜೊತೆಗೆ ಸೇರಿಸ್ಬೇಕಾಗಿತ್ತು. ನಾನು ಮಗು ಅದನ್ನು ತಿನ್ನಬೇಕು ಅಂಥೇಳಿ ಟುಟಿ ಫ್ರೂಟಿಯನ್ನು ಬಳಸ್ಕೊಂಡಿಲ್ಲ, ನೀವು ಅದನ್ನು ಉಪಯೋಗಿಸ್ಕೊಬಹುದು. ನಾನು ಡ್ರೈ ಫ್ರೂಟ್ಸ್ ಅಷ್ಟನ್ನು ಕಟ್ ಮಾಡಿಟ್ಕೊಂಡು ಮೇಲೆ ಮಾತ್ರ ಡೆಕೋರೇಟ್ ಮಾಡ್ಕೊಳ್ತಾ ಇದ್ದೀನಿ. ಅದೆಲ್ಲನೂ ತಿನ್ಬಹುದಲ್ವ ಮಗು ಅಂಥೇಳಿ ಈ ರೀತಿಯಾಗಿ ಡೆಕೋರೇಟ್ ಮಾಡಿಬಿಟ್ಟು ರೆಡಿ ಮಾಡ್ಕೊಂಡ್ಮೇಲೆ ಮೋಲ್ಡನ್ನು, ಇದು ಒಂದು ಹಳೆ ಕುಕ್ಕರ್ ಇಟ್ಕೊಂಡಿದ್ದೀನಿ. ಇದು ತುಂಬ ಹಳೆ ಕುಕ್ಕರ್ ಮೇಲಿಟ್ಟಿದ್ದು ಕೇಕ್ ಮಾಡೋದಕ್ಕೆ ಮಾತ್ರ ಯೂಸ್ ಆಗುತ್ತೆ ಅಂಥೇಳಿ ಯೂಸ್ ಮಾಡ್ತಾಯಿದ್ದೀನಿ. ತಳದಲ್ಲಿ ಉಪ್ಪನ್ನು ಹಾಕ್ಬಿಟ್ಟು ಅದರೊಳಗಡೆ ತೆಕ್ಕೆ ಇಟ್ಬಿಟ್ಟು ಈಗ ಮಿಕ್ಸ್ ಮಾಡಿರೋಂಥ ಕೇಕ್ ಬ್ಯಾಟರನ್ನು ಮೋಲ್ಡಲ್ಲಿ ಶಿಫ್ಟ್ ಮಾಡಿದ್ಮೇಲೆ ಅದನ್ನಿಲ್ಲಿ ಇಡ್ತಾಯಿದ್ದೀನಿ. ಕುಕ್ಕರ್ ಬಿಸಿಯೇ ಇರುತ್ತೆ, ಸ್ವಲ್ಪ ಹುಷಾರಾಗಿ ಇಟ್ಕೊಳ್ಳಿ. ಈಗ ಮುಚ್ಚಳ ಮುಚ್ಚಿಬಿಟ್ಟು ಅರವತ್ತು ನಿಮಿಷ ಇದನ್ನು ಬೇಯೋದಕ್ಕೆ ಬಿಡ್ತಾಯಿದ್ದೀನಿ. ಸ್ವಲ್ಪ ಹೊತ್ತಾದಮೇಲೆ ಅದನ್ನು ಚೆಕ್ ಮಾಡ್ತಾಯಿದ್ದೀನಿ. ಟೂತ್ಪಿಕ್ಕಿಂದ ಈ ರೀತಿ ನೋಡೋದ್ರಿಂದ ಪೂರ್ತಿಯಾಗಿ ಬೆಂದಿದೆಯಾ ಇಲ್ವಾ ಅಂತ ಗೊತ್ತಾಗುತ್ತೆ. ಸ್ವಲ್ಪ ಅಂಟ್ತಾ ಇದ್ರಿಂದ ಇನ್ನು ಸ್ವಲ್ಪ ಬೇಯೋದಕ್ಕೆ ಅಂತ ಬಿಟ್ಟೆ. ಫೈನಲಿ ನಮ್ಮ ಕೇಕ್ ರೆಡಿಯಾಗಿದೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿದೆ ಕಲರು. ಯಾವ ಆರ್ಟಿಫಿಷಿಯಲ್ ಕಲರ್ ಯೂಸ್ ಮಾಡ್ದಿರಾ, ಯಾವುದೇ ಫುಡ್ ಕಲರ್ನ ಯೂಸ್ ಮಾಡ್ದಿರಾ ಮಾಡಿರುವಂಥ pure homemade cake, mango cake ಚೆನ್ನಾಗಿದೆ ಅಲ್ವಾ?
ಬೇಕಿದ್ದರೆ ಮೊಟ್ಟೆ ಕೂಡ ಆ್ಯಡ್ ಮಾಡ್ಬೋದು. ನಾನು ಸುಮ್ಮನೆ ಸಿಂಪಲಾಗಿ ಮಾಡಿದ್ದೀನಿ. ನೆಕ್ಸ್ಟ್ ಟೈಮ್ ಬೇರೆ ಬೇರೆ ಥರ ಮಾಡೋಣ ಅಂಥೇಳಿ ಇದನ್ನು ಲೈಟಾಗಿ ಮಾಡಿದ್ದೀನಿ. ಸಾಫ್ಟಾಗಿ ಬಂದಿದೆ, ಪರವಾಗಿಲ್ಲ, ಚೆನ್ನಾಗಿದೆ. ನೋಡಿ, ಈ ರೀತಿಯಾಗಿ ನೀವು ಕೂಡ ಮಕ್ಕಳಿಗೆ ಬೇಕು ಬೇಕಾದಾಗೆಲ್ಲ ಕೇಕ್ ಮಾಡಿಕೊಡ್ಬೋದು. ಮ್ಯಾಂಗೋ ಬದಲಾಗಿ ಯಾವುದೇ ರೀತಿಯ ಫ್ರೂಟ್ಸ್ಗಳನ್ನು ಟ್ರೈ ಮಾಡಿ ಟೇಸ್ಟ್ ನೋಡ್ಬೋದು ಅಲ್ವಾ? ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.